ಈಗ ಜಸ್ಟ್ ನೋಡ್ರಿ, ನಾನು ಸ್ಕೂಲಿಗಂತೂ ಹೋಗಿ ಬಂದೆ. ಇವತ್ತು ಶನಿವಾರ ಇತ್ತಲ್ರಿ, ಅದಕ್ಕೆ ಬೆಳಗ್ಗೆ ಜಲ್ದಿ ಹೋಗ್ಬಿಟ್ಟಿದ್ದೆ. ಬೆಳಗ್ಗೆ ವಿಡಿಯೋನ ಮಾಡೋದಿಲ್ಲ, ಲೇಟ್ ಆಗಿತ್ತು ಇವತ್ತು ಅದಕ್ಕೆ. ಮತ್ತು ಈಗ ಮನೆಗೆ ಬಂದ ತಕ್ಷಣ ಎಣ್ಣೆ ಕಾಯಕ್ಕಿಟ್ಟು ಅದ್ರೊಳಗೆ ಹಪ್ಪಳ ಹಪ್ಪಳ ಕರ್ಕೊಂಡು ಊಟ ಮಾಡಿದ್ದೆ ರೀ. ಮತ್ತು ಹೊರಗೆ ತಮ್ಮನವರೆಲ್ಲ ಆಟ ಆಡಕತ್ತಿದ್ರು, ಸುಮ್ಮನೆ ಇಲ್ಲೇ ಚೇರ್ ಮೇಲೆ ಕುಂತಿದ್ದೆ ರೀ. ಫೋನ್ ಇಲ್ಲಿ ಮ್ಯಾಲಿತ್ತು, ಅದಕ್ಕೆ ಇಲ್ಲಿ ಮ್ಯಾಲೆ ಹತ್ತಿದ್ದೆ. ಇಲ್ಲಿಂದ ನಾವು ವಿಡಿಯೋ ಸ್ಟಾರ್ಟ್ ಮಾಡೇನಿ ರೀ. ಈಗ ಮುಂದಿನ ರುಟೀನ್ ಏನೇನು ಆಕೈತೆ ಅನ್ನೋದು ನೋಡೋಣ ಬರ್ರಿ. ಈಗಂತೂ ನೋಡ್ರಿ, ಬಿಸಿಲು ಭಾಳ ಐತಲ್ಲ, ಅದಕ್ಕೆ ಇಲ್ಲೇ ಮಮ್ಮಿ ಮಜ್ಜಿಗೆ ಮಾಡಿಟ್ಟಾಳ್ರಿ. ಮಜ್ಜಿಗೆ ಕುಡಿಯೋರಂತ್ರಿ ಇಷ್ಟ ಅಲ್ರಿ. ಮತ್ತು ಒಂದು ಗುಂಡಿ ಒಳಗೆ ಐತ್ರಿ, ಅದ್ರೊಳಗಿಂದ ಒಂದು ಸ್ವಲ್ಪ ಗ್ಲಾಸ್ ಒಳಗೆ ಹಾಕೊಂಡೇನಿ. ಈಗ ಮಜ್ಜಿಗೆನ ಕುಡಿತೇನಂತ್ರಿ. ಮಮ್ಮಿ, ಕಾಮಿಡಿ ವಿಡಿಯೋ ಆಗಿತ್ತಾ? Cartoon video?
ಇನ್ನೊಂದು ಸ್ವಲ್ಪ ಐತಿ ಬಿಡ.
ಹೌದೇನು? ಊಟ ಮಾಡಿರಿ, ಆಮೇಲೆ ಮಾಡಂತ್ರಿ ಮತ್ತೆ.
ನೀವು ಊಟ ಮಾಡ್ಬೇಕಾ?
ಊಟ ಮಾಡಿದ್ವಿ ಮತ್ತು ನಾವು.
ಯಾವಾಗ?
ಮಜ್ಜಿಗೆ ಕುಡಿದ್ವಲ್ಲ.
ತಮ್ಮನ್ನ?
ತಮ್ಮನ ಗೊತ್ತಿಲ್ಲ. ಈಗಂತೂ ನೋಡ್ರಿ, ಎಲ್ಲಾರ್ದು ಊಟನೂ ಆಯ್ತು. ಮತ್ತು ಈಗ ನಾನು ಭಾಂಡೆ ಅದನ್ನೆಲ್ಲ ಎತ್ತಡಾಗತ್ತೇನೆ. ಯಾಕಂತ ಹೇಳಿದ್ರೆ ಇವಿಷ್ಟು ಭಾಂಡೆ ಅದಾವ ರೀ, ಅದನ್ನ ತೊಳ್ಕೊಂಡು ಬರ್ಬೇಕು. ಅದು ತೊಳ್ಕೊಬರ್ಬೇಕಂತ ಹೇಳಿದ್ರೆ ಫಸ್ಟ್ ಬುಟ್ಟಿ ಖಾಲಿ ಮಾಡ್ಬೇಕು. ಬುಟ್ಟಿ ಖಾಲಿ ಮಾಡ್ಬೇಕಂತ ಹೇಳಿದ್ರೆ ಫಸ್ಟ್ ಅದ್ರೊಳಗೆ ಭಾಂಡೆ ಖಾಲಿ ಮಾಡ್ಬೇಕು. ಅದಕ್ಕೆ ನಾನೀಗ ಭಾಂಡೆ ಅದನ್ನೆಲ್ಲ ಜೋಡ್ಸಾಕತ್ತೆ ನೋಡ್ರಿ ಇಲ್ಲಿ.
3 hours later.
ಈಗಂತೂ ದೇವ್ರಿಗೆ ದೀಪ ಹಚ್ಚಿ ಮತ್ತು ನಾ ರೆಡಿ ಆದ್ಯಾರಿ. ಎಲ್ಲಿ ಹೋಗಕಂತ ಹೇಳಿದ್ರೆ ಈಗ ನಾವು CBT ಮಾರ್ಕೆಟಿಗೆ ಹೋಗಕತ್ತೀವಿ. ಅಲ್ಲಿ ಹೋಗಿ ಏನೇನೆಲ್ಲ ಶಾಪಿಂಗ್ ಮಾಡ್ತೇವೆ ಅಂತೇಳಿ ನೋಡೋಣ ಅಂತ ಬರ್ರಿ. ನಾನು ರೆಡಿ ಆಗೇನಿ, ತಮ್ಮ ನಾನು ರೆಡಿ ಆಗ್ಯಾಳ, ಮತ್ತು ಇಲ್ಲಿ ಪಪ್ಪಾನು ರೆಡಿ ಆಗ್ಯಾರ, ಮಮ್ಮಿನೂ ರೆಡಿ ಆಗಾಕತ್ತಾರ. ಈಗ ಮಮ್ಮಿನೂ ರೆಡಿ ಆದಮೇಲೆ ತಮ್ಮನ ಆಧಾರ್ ಕಾರ್ಡ ಅದಕ್ಕೆ ಸಿಕ್ಕಾವ? ಬಾಯ್ ಐತಿ?
ಐತಿ.
ಶಬ್ದ ಹೊರಗೆ ಬರ್ತಾವ?
ಬರ್ತಾವ.
ಮತ್ತು ಇದಕ್ಕೆ ಬರ್ಸಲ್ಲ ಅದಾವೇನು ಇದ್ರೊಳಗೆ?
ನೋಡತ್ತೀನಿ ತಡಿ, ಅದನ್ನ ಮಾಡತ್ತೀನಿ ನಾನು.
ಮತ್ತು ಮಮ್ಮಿ ಏನು ಮಾಡಿದ್ಲ ಅದ್ರೊಳಗೆ?
ಮಮ್ಮಿ.
ಹುಡ್ಕ್ಯಾರಿಲ್ಲ. ಪಪ್ಪಾದ್ ಬಿಡು, ಅದ್ರಾಗ ಇದ್ದಿದ್ದು ಅದನ್ನ ತೊಗೊಂಡು ಏನು ಮಾಡ್ತೀವಿ? ಅಲ್ಲೇ ಹಾಕು.
ಆಧಾರ್ ಕಾರ್ಡ್, ಪಪ್ಪ ರೊಕ್ಕ.
ಈಗಂತೂ ನೋಡ್ರಿ, ಮಮ್ಮಿನೂ ರೆಡಿ ಆದ್ಮೇಲೆ ಆಧಾರ್ ಕಾರ್ಡ್ ಅದನ್ನೆಲ್ಲ ಹುಡ್ಕೊಂಡು ಈಗ ಶಾಪಿಂಗ್ ಮಾಡಕ್ಕೆ ಹೋಗಿರಿ. ಬರ್ರಿ ನೀವು ನಮ್ಮ ಜೊತೆ, ನಾವೇನೇನು ಶಾಪಿಂಗ್ ಮಾಡ್ತೇವೆ ಅಂತ ಹೇಳಿ ನೋಡಂತ್ರಿ. ಫೈನಲಿ ನೋಡ್ರಿ, ಎಷ್ಟೊತ್ತು ವೇಟ್ ಮಾಡಿದಾದ್ಮೇಲೆ ಇಲ್ಲಿ ಎಲ್ಲಾರು ಬರಾಕತ್ತಾರ. ಯಾಕಂತ ಹೇಳಿದ್ರೆ ಬಸ್ ಬಂದೈತಿ. ಈಗ ಬಸ್ನಾಗ ಹತ್ತು ಹೋಕ್ಕೇವ್ರಿ. ಫೈನಲಿ ನೋಡ್ರಿ, ಬಸ್ ಒಳಗೆ ಹತ್ತೀವಿ, ಈಗ ಹೋಗಾಕತ್ತೀವ್ರಿ. ಈಗ ನೋಡ್ರಿ, ನಮ್ಮ ಬಸ್ ಎಲ್ಲಿಂದ ಹೋಗಾಕತ್ತೈತೆ ಅಂತ ಹೇಳಿದ್ರೆ ಸಾಯಿನಗರ್ ರೋಡ್ ಮಾಡಾಕತ್ತೈತೆ ಅಂತ ಹೇಳಿ ಪ್ರೆಸಿಡೆಂಟ್ ಹೋಟೆಲ್ ಕಡೆ ಅಂತ ಹೋಗಾಕತ್ತೈತ್ರಿ. ಪ್ರೆಸಿಡೆಂಟ್ ಹೋಟೆಲ್ ಮುಂದೆ ನಮ್ದು ಉಣಕಲ್ ಕೆರೆ ಐತಿ, ಇಲ್ಲಿಂದ ಕಾಣ್ಸಾಕತ್ತೈತಿ ನೋಡ್ರಿ. ಇಲ್ಲಿ ನೋಡ್ರಿ, ಬಸ್ ನಿಂತೈತೆ. ಅದಕ್ಕೆ ನೋಡ್ರಿ ಹಿಂದೆ ಎಷ್ಟೆಲ್ಲ ಟ್ರಾಫಿಕ್ ಆಗೈತೆ. ಯಾಕಂತ ಹೇಳಿದ್ರೆ ಮುಂದೆ ಸಿಗ್ನಲ್ ಬಿದ್ದಿತ್ರಿ ಅದಕ್ಕೆ. ಇದು ನೋಡ್ರಿ ಕಿತ್ತೂರು ರಾಣಿ ಚೆನ್ನಮ್ಮ ಸರ್ಕಲ್. ಬಸ್ ಒಳಗಿಂತ ಅಂತೂ ಇಳಿದ್ವಿ. ಮತ್ತೆ ಈಗಲೇ ಶಾಪಿಂಗ್ ಮಾಡೋದು ನೋಡೋಣ ಅಂತ ಬರ್ರಿ, ಏನೇನು ಶಾಪಿಂಗ್ ಮಾಡ್ತಾವ ಅನ್ನೋದು. ತಮನ್ನ, ಅಲ್ಲೇನು ಕೇಳಂಗಿಲ್ಲ, ನೋಡೋದು ಬರೋದಷ್ಟೇ. ಹಾಂ ಹಾಂ.
ಕೇಳಂಗಿಲ್ಲ, ತಗೊಂಡ್ಬಿಡ್ತಾಳ ಆಕಿ.
ಅದನ್ನ ಆಗತ್ತೆ ನಾನು.
ಆದ್ರೂ ನೀ ಬಿಡ್ತೀಯೇನ? ಆದ್ರೂ ನೀ ತಗೊಂಡ್ ನಿಂದಿರ್ತಿ ಅಲ್ಲಿ. ಯಾವಾಗಿಂತ ಯಾವಾಗಿಂತ ಶಾನೆ ಕಲ್ ಮಮ್ಮಿಗೆ? ಹಂಗಂದ್ರಕ್ಕೆ ಇನ್ನೂ ಶಾನೆ ಇಲ್ಲ. ಬರ್ರಿ, ಈಗ ಲಗು ಲಗು ಹೋಗೋಣಂತ. ಸೊ ಫೈನಲಿ ನೋಡ್ರಿ, ನಾವು ಈಗ ಎಲ್ಲಿ ಬಂದೇವು ಅಂತ ಹೇಳಿದ್ರೆ ಬಟರ್ ಮಾರ್ಕೆಟಿಗೆ ಬಂದೇವ್ರಿ. ಇಲ್ಲಿ ಬಂದ ಗಿಫ್ಟಿನ ಅಂಗಡಿ ಐತಂತ್ರಿ, ಇಲ್ಲೇ ಗಿಫ್ಟ್ ತೊಗೊಂತೇವ್ರಿ. ಎದಕ್ಕೆ ಅಂತ ಹೇಳಿದ್ರೆ ಆಮೇಲೆ ಹೇಳ್ತೇನೆ ರೀ. ಅದು ತೊಗೊಂಡಾದ್ಮೇಲೆ ಫಸ್ಟ್ ಚಾಯ್ಸ್ ಮಾಡೋಣ್ರಿ ಹೋಗಿ ಗಿಫ್ಟ್. ಇಲ್ಲಿ ನೋಡ್ರಿ, ನಾವು ಗಿಫ್ಟಿನ ಶಾಪಿಗೆ ಬಂದೇವ್ರಿ. ಇಲ್ಲೇ ಚಾಯ್ಸ್ ಮಾಡಕತ್ತಾವ ನೋಡ್ರಿ. ಫಸ್ಟ್ ಮಸ್ತ್ ಮಸ್ತ್ ಅದಾವದ ಎಲ್ಲ ಮೂರ್ತಿ ಆಗ್ಲಿ, ಶರ್ಟೀಸ್. ವಾವ್, ಎಷ್ಟು ಕ್ಯೂಟ್ ಅದ! So nice, so nice. ಈಗಂತ ನೋಡ್ರಿ, ಇಲ್ಲಿ ನಾವು ಗಿಫ್ಟ್ ಚಾಯ್ಸ್ ಮಾಡಕ್ ಬಂದೀವಿ. ಈಗ ಆಗ್ಲೇ ಇಷ್ಟೊಂದು ಅದಾವ, ನೋಡಾಕತ್ತೀರಿ ಇದ್ರೊಳಗ ಒಂದು. ಈಗ ನೋಡ್ರಿ, ಎರಡು ಅಂಗಡಿಗೆ ಹೋಗಿದ್ವಿ ನಾವು. ಎರಡು ಅಂಗಡಿ ಒಳಗೆ ಅಷ್ಟು ದೊಡ್ಡದು ಏನು ಸಿಗಾಕತ್ತಿದ್ದಿಲ್ಲ ಆ ಫೋಟೋ. ಅದಕ್ಕೀಗ ಬೇರೆ ಅಂಗಡಿಗೆ ಹೋಗಾಕತ್ತೀವಿ ನೋಡ್ರಿ ನಾವು. ಈಗ ನೋಡ್ರಿ, ನಾವು ಮೂರನೇ ಅಂಗಡಿಗೆ ಬಂದೀವಿ. ಇಲ್ಲಿ ಒಂದು ಅದು ತೋರ್ಸಾಕತ್ತಾರ್ರಿ ಅವು ಅವ್ರಂತ ಫೋಟೋ ನೋಡೋಣ್ರಿ. ಇದು ಮಸ್ತ್ ಐತಲ್ ಪಪ್ಪ. ಇಲ್ಲಿ ನೋಡ್ರಿ, ಈಗ ನಾವು ಮತ್ತೊಂದು ಅಂಗಡಿಗೆ ಬಂದೇವಿ. ಇಲ್ಲಿ ನೋಡೋಣ್ರಿ, ಸಿಗ್ತೈತೋ ಇಲ್ಲ ನಮಗಂತೂ ಗೊತ್ತಿಲ್ಲ, ಬಟ್ ನೋಡೋಣ ಅಂತ ಬರ್ರಿ. ಈಗ ನೋಡ್ರಿ, ಫೈನಲಿ ನಾವು ಒಂದು ಗಡಿಯಾರ ನಾವು ಸೆಲೆಕ್ಟ್ ಮಾಡಿದ್ವಿ. ಇವು ನೋಡ್ರಿ, ಫಸ್ಟ್ ಮಸ್ತ್ ಐತಿ, ಟ್ಯೂನ್ ಇದ್ರದದ, ಮಸ್ತ್ ಅದಾವ್ರಿ. ಇವ್ರು ಎಲ್ಲ ಕಡೆನೂ ಅದಾವ್ರಿ ಇಂಥವು. ಫೈನಲಿ ನೋಡ್ರಿ, ಈಗ ನಾವೊಂದು ಗಿಫ್ಟ್ ಚಾಯ್ಸ್ ಮಾಡೀವಿ ಮತ್ತು ಅದನ್ನ ತೊಗೊಂಡ್ವಿ. ಈಗೇನು ಬಿಲ್ ಪೇ ಮಾಡೋದೈತಿ, ಹೋಗೋದೈತಿ. ಮಿರರ್ ಒಂದು ಹುಡುಕ್ಬೇಕು ನೋಡಿ ಮಮ್ಮಿ, ಮನ್ಯಾಗಿಲ್ಲ ಇಲ್ಲ ಮಿರರ್. ಈಗಂತ ನೋಡ್ರಿ, ಗಿಫ್ಟ್ ತೊಗೊಂಡ್ವಿ ಮತ್ತೀಗ ಮನೆಗೆ ಹೋಗಕತ್ತೀವಿ. ಈಗಂತ ನೋಡ್ರಿ, ಬಸ್ ಇಳಿದ್ವಿ ಮತ್ತು ಮನೆಗೂ ಬಂದ್ವಿ. ಅಲ್ಲಂತೂ ಮಮ್ಮಿಯವ್ರು ಏನು ಕೊಡ್ಸಿದ್ದಿಲ್ಲ. ಅದಕ್ಕೆ ತಮ್ಮನ್ನಾಗ ಇಲ್ಲಿ ಬಂದಾದ್ಮೇಲೆ ಒಂದು ಕೋನ್ ಐಸ್, ಮಮ್ಮಿಗೆ ಒಂದು ಸಣ್ಣ ಸ್ಪ್ರೈಟ್, ನಾನೊಂದು ದೊಡ್ಡದ ಹಲ್ಕಾ ಫುಲ್ಕಾ ತೊಗೊಂಡಿದ್ದೆ ಚಿಪ್ಸ್ ಪ್ಯಾಕೆಟ್. ಮತ್ತೀಗ ಮನೆಗೆ ಹೋಗಿ ಊಟ ಮಾಡೋದು ನೋಡ್ರಿ. ಸೊ ಫೈನಲಿ ನೋಡ್ರಿ, ನಾವು ಮನೆಗಂತೂ ಬಂದ್ವಿ. ನಾಳೆ ವ್ಲಾಗ್ ಅಂತೂ ಫುಲ್ ಸ್ಪೆಷಲ್ ಐತಿ, ನೋಡೋದು ಮರ್ಯಾಕೆ ಹೋಗ್ಬೇಡ್ರಿ. ಈಗ ಕಂಟಿನ್ಯೂ ಮಾಡ್ತೀನಿ ಇದ ವ್ಲಾಗ್ ಒಳಗೆ, ನೋಡಂತ್ರಿ ನೀವು.
The next day.
Finally ನೋಡ್ರಿ, ಈಗ ನಾವು ರೆಡಿ ಆದ್ವಿ. ಎಲ್ಲಿ ಹೋಗಾಕಂತ ಹೇಳಿದ್ರ ತಮ್ಮನೂ ರೆಡಿ ಆಗ್ಯಾರ. ಮಮ್ಮಿ, ನಾವೆಲ್ಲಿ ಹೋಗಾಕ ರೆಡಿ ಆಗ್ಯಾವಿ?
ನಾವು ಒಬ್ರ ಮನೆ ಓಪನಿಂಗ್ ಹೊಂಟೇವಿ.
ಹಾಂ, ನಾವು ಒಂದು ಓಪ್ನಿಂಗ್ ಹೋಗಿ ಹೋಗಕತ್ತೀವಿ. ಅದು ಅಲ್ಲಿ ಹೋದ್ಮೇಲೆ ಗೊತ್ತಾಕೈತಿ, ಭಾಳ ಸ್ಪೆಷಲ್ ವ್ಯಕ್ತಿ ಅದಾರ್ರಿ ಅವರು. ನೀವು ಜಗ್ಗಿ ವಿಡಿಯೋದೊಳಗೆ ನೋಡಿರ್ಬೇಕು ಅವ್ರಿಗೆ, ನಮ್ದಲ್ಲ ಅವ್ರದ್ದು ಚಾನಲ್ ಒಳಗೆ. ಸೊ ಬರ್ರಿ, ಈಗ ಹೋಗಾಕ ನಾನು ತಮ್ಮನ ರೆಡಿ ಆಗೇವಿ. ಪಪ್ಪ ಜಳಕ ಮಾಡಾಕತ್ತಾರ, ಮಮ್ಮಿ ಒಬ್ಬಾಕಿ ರೆಡಿ ಆದ್ರೆ ಆತ್ ನೋಡ್ರಿ. ಈಗ ನಾವೆಲ್ಲರೂ ಹೋಗೋದು. ತಮ್ಮನ್ನ ನಿನ್ಗೇನಿಲ್ಲ, ನಿನ್ಗೆ ಅವಾಗೆಲ್ಲ ತೊಗೊಂಡಿದ್ದಿ.
ಇದು ನಂದು.
ನಂದು ಇದನ್ನ ಈ ಡ್ರೆಸ್ ಜೊತೆ ಮ್ಯಾಚ್ ಮಾಡ್ಕೋಬೇಕಂತ ತೊಗೊಂಡಿದ್ದೆ ಅದನ್ನ, ಆದ್ರೆ ಹಾಕೊಂಡಿಲ್ಲ, ಅದಕ್ಕೆ ಹಾಕೋ. ಮಮ್ಮಿ, ಗಾಡಿ ಬಂತು, ಲಗು ಲಗು ರೆಡಿ ಆಗ. ತಮ್ಮನ ರೆಡಿ ಆಗ್ಯಾರ, ಪಪ್ಪನ ರೆಡಿ ಆಗ್ಯಾರ, ನಾನು ರೆಡಿ, ಈಗ ಮಮ್ಮಿನೂ ರೆಡಿ ಆಗ್ಯಾರ. ಈಗ ಹೋಗೋದು ನೋಡ್ರಿ. ಇಲ್ಲಿ ಅಂತ ನೋಡ್ರಿ, ಗಾಡಿನೂ ಬಂದೈತಿ. ಈಗ ಹತ್ಕೊಂಡ್ರನ್ರಿ ಇದ್ರೊಳಗೆ.
ಈಗ ನೋಡ್ರಿ, ನಾವೆಲ್ಲಿ ಬಂದೇವ ಅಂತ ಹೇಳಿದ್ರೆ ಮುಗಳಪ್ಪ ರಿಯಲ್ ಟೀಮ್ ಅವ್ರದ್ದು ಇಲ್ಲಿ ಏನಂತ ಹೇಳಿದ್ರೆ ಓಪನಿಂಗ್ ಐತ್ರಿ ಇಲ್ಲಿ, ಅದಕ್ಕೆ ಬಂದಿವ್ರಿ ನಾವಿಲ್ಲಿ. ನೋಡ್ಬೋದ್ರಿ ನೀವು, ಇಲ್ಲಿ ಯಾರ ಪಕ್ಕೀರ್ ಅನ್ನೋರು ಸಿಕ್ಕಾರಂತ್ರಿ. ಈಗ ಅಲ್ಲಿ ಹೋಗೋಣ ಬರ್ರಿ, ಅವ್ರ ಜೊತೆ ಮಾತಾಡ್ಸಿ ಬರೋಣಂತ. ನಮ್ ದಾದಿ ಮಾರ್ ನೋಡ್ರಿ ಫೋಟೋ ತೆಗಸ್ಕೊಳಕ್ ಬಿಸಿ ಅದಾರ. ರೋಡ್ ಮೇಲೆ ತೆಗಿ ಚಂದ ಕಾಣಿಸ್ತೈತಂತ್ರಿ. ಈಗ ಇವ್ರೆಲ್ಲಾರ ಜೊತೆ ಇಲ್ಲಿ ಮಾತಾಡಕತ್ತೇವ್ರಿ. ಈಗ ನೋಡ್ರಿ, ನಾವು ಖಾಜಾನ್ ಅವ್ರ ಮನಿ ಓಪನಿಂಗಿಗೆ ಬಂದೇವ್ರಿ ಇಲ್ಲಿ. ಇಲ್ಲಿ ಎಲ್ಲಾರು ಸೆಲೆಬ್ರಿಟಿ ಅವ್ರೆಲ್ಲರೂ ಇರ್ತಾರ್ರಿ. ಬರ್ರಿ, ಅವ್ರ ಜೊತೆ ಹೋಗಿ ಎಲ್ಲರ ಜೊತೆ ಮಾತಾಡಿ ಮೀಟ್ ಆಗೋಣಂತ.
ಭಾಳ ಖುಷಿ ಆಯ್ತಪ್ಪ ನಿಮ್ಮ ನೋಡಿ, ನಿಮ್ಮ ಮನೆ ನೋಡಿ ಭಾಳ ಖುಷಿ ಆತ್ರಿ. ಅದು ನೀವು ನೆನ್ಪಿಟ್ಕೊಂಡ ನಮಗ ಬರಾಕ ಹೇಳಿದ್ರಲ್ರಿ ಗೃಹ ಪ್ರವೇಶಕ್ಕೆ, ಭಾಳ ಖುಷಿ ಆತ್ರಿ.
Thank you so much. ಮೊನ್ನೆ ಮತ್ತೆ ಬಂದು ಕಾಲ್ ಕೊಟ್ಟಿದ್ದಕ್ಕೆ.
ಇದು ನೋಡ್ರಿ, ಅವ್ರಿಗೂ ಬಂದಂತ ಪ್ರಶಸ್ತಿ ನೋಡ್ರಿ ಇವೆಲ್ಲ ಇಲ್ಲಿ ಮ್ಯಾಲೆ ಇಟ್ಟಿದ್ದು.
सच्ची बोलता हूँ.
ಅವ್ರಿಗೆ ಎರಡು ಸಿಲ್ವರ್ ಪ್ಲೇ ಬಟನ್, ಒಂದು golden play button, Darshan photo, Puneeth ಅವ್ರ ಫೋಟೋ ಇವೆಲ್ಲ ಐತೆ ನೋಡ್ರಿ ಇಲ್ಲಿ.
लास्ट टाइम तो मिला वो बहुत
ಈಗಂತೂ ನೋಡ್ರಿ, ಅವ್ರಿಗೆ ಎಲ್ಲರಿಗೂ ಭೇಟಿ ಆದ್ವಿ ಮತ್ತು ಅವ್ರ ಪ್ರಶಸ್ತಿ ಅವೆಲ್ಲ ನೋಡಿದ್ವಿ, ಫೋಟೋನ ತೆಗೆಸ್ಕೊಂಡ್ವಿ. ಮತ್ತೀಗ ಕೆಳಗೆ ಹೋಗತ್ತೆ ನೋಡ್ರಿ. ಮನಿ ಏನು ನೋಡ್ತೇವೆ ಗೊತ್ತಿಲ್ಲ, ಒಟ್ಟು ಇವರೆಲ್ಲರೂ ಹೋಗಾಕತ್ತಾರ. ಈಗ ಎಲ್ಲರ ಜೊತೆ ಹೋಗೋಣ್ರಿ. ಇದು ನೋಡ್ರಿ, ಇಲ್ಲಿ ಪೇಂಟ್ ಅದೆಲ್ಲ ಅಣ್ಣ. ಈಗ ನೋಡ್ರಿ, ಇವ್ರ ಮುಗಳಪ್ಪ ಅವ್ರ ಟೀಮ್ ಒಳಗೆ ನೋಡಿರ್ಬೇಕ್ರಿ ನೀವು. ಇವ್ರಿಗೆ ಮಮ್ಮಿಯವ್ರು ಹೋಗಿ ಅವ್ರ ಜೊತೆ ವಿಡಿಯೋ ತಗೊಳಕತ್ತಾರ ನೋಡ್ರಿ. ಅದ ಭಾಳ ಖುಷಿ ಆಗೈತ್ರಿ ಇಲ್ಲಿ ಬಂದು ಊಟ ಕುಂದರು ನಾವೀಗ ಎಲ್ಲಾರು ಇಲ್ಲಿ. ಈಗ ನೋಡ್ರಿ, ನಾವೆಲ್ಲರೂ ಊಟಕ್ಕೆ ಕುಂದ್ರಾಕ ಸ್ಟಾರ್ಟ್ ಮಾಡೇವಿ. ಫಸ್ಟ್ ಬಂತಿನ ನೋಡ್ರಿ ನಮ್ದು. ಈಗಂತೂ ನೋಡ್ರಿ, ನಮ್ಮೆಲ್ಲರದು ಊಟನೂ ಆತ. ಮತ್ತೀಗ ನಾವಲ್ಲಿ ಹೋಗತ್ತೀವಿ ನೋಡ್ರಿ. ಮತ್ತೊಂದು ಮದ್ವೆ ಅಟೆಂಡ್ ಮಾಡೋದು ಐತಿ, ನಾವು ಅಲ್ಲಿ ಹೋಗ್ಬೇಕ್ರಿ. ಅವ್ರು ನಮ್ಮ ಟೀಚರ್ ಅವ್ರ ಮದ್ವೆ ಐತ್ರಿ, ಅಲ್ಲಿ ಹೋಗೋಣಂತ. ಈಗ ತಮನ ಈ ತಮನ ನೋಡಲ್ಲಿ ಅವ್ರಿಗೆ ಏನ ಸಿಗವಲ್ತು ಪಾಪ. ಎಷ್ಟು ಇದ್ ಮಾಡಾಕತ್ತಾರ, ಎಲ್ಲಾರು ಬರಾಕತ್ತಾರ ಅವ್ರ ಭೇಟಿ ಆಗಾಕ. ಅವ್ರ ಪಾಪ ಇನ್ನೂ ಊಟ ಮಾಡ್ಯಾರೋ ಇಲ್ಲೋ ಗೊತ್ತಿಲ್ಲ, ಎಲ್ಲಾರ್ಗು ಭೇಟಿ ಆಗಾಕತ್ತಾರ್ರಿ ಅವ್ರು. ಇಲ್ಲ ನೋಡ್ರಿ, ಪಾಪ ದೊಡ್ಡ ದೊಡ್ಡ Youtubers ಬಂದು ದಾದಿ ಮಾಗ್ ಭೇಟಿ ಆಗಾಕತ್ತಾರ್ರಿ ಇಲ್ಲಿ.
ಬಂದಾಗ ಮೊದಲು ಬಂದೋಗ್ಯಾರ. ಆರಾಮದ ನೋಡ್.
ಈಗ ನೋಡ್ರಿ, ಲಫಂಗ್ ರಾಜ ಮತ್ತ ಸಿಂಗಾರ್ ಬಂದಾರ್ರಿ ಇಲ್ಲಿ, ನೋಡೋಣ್ರಿ.
ಮೇಕಪ್ ಮಾಡ್ಕೊತ ಮಾಡತಾಳ ಹುಡುಗಿ ಬರೋಬ್ಬರಿ 1.5 ತಾಸ. ಈಕೆಯ ಮೇಕಪ್ ನೋಡಿ ಹೆದರಿ ಓಡೈತಿ ಮುಂದ ಬರ ಕೂಸ. ಪೌಡರ ಹತ್ತು ಪೌಡರ.
ಫೈನಲಿ ನೋಡ್ರಿ, ಫಂಕ್ಷನ್ ಅದೆಲ್ಲ ಮುಗೀತಿ.
ನಾವು ಹೋಗಾಕತ್ತೇವಿ, ನಾನು, ದಾದಿ ಮಾ, ಸನಾ, ಪಪ್ಪ, ನಾವೆಲ್ಲರೂ ಬಂದೇವು. ಮಮ್ಮಿ ಅವ್ರೇನು ಅಲ್ಲೇ ಅದಾರ. ಈಗಂತೂ ನೋಡ್ರಿ ಫಂಕ್ಷನ್ ಎಲ್ಲ ಮುಗೀತ. ಮತ್ತೆ ನಾವು ಊಟನೂ ಮಾಡಿದ್ವಿ, ಪಾನಿಪುರಿ ಇತ್ತು, ಪಾನಿಪುರಿ ತಿಂದ್ವಿ. ಮತ್ತೆ ಈಗ ಎಲ್ಲಾರ್ದು ಊಟನೂ ಆತ. ಲಾಸ್ಟಿಗೆ ಮನೆಗೆ ಹೋಗತ್ತೆ ನೋಡ್ರಿ. ಇವ್ರು ನೋಡ್ರಿಪ್ಪ, ಇವ್ರು ಯಾರು ಅಂತ ಹೇಳಿದ್ರೆ ಲಪಂಗ ರಾಜ ಅವ್ರು. ಇವ್ರ ಒಳಗೆ ಫುಲ್ ಬ್ಯುಸಿ ಇದ್ರಿ ಇವ್ರು. ಅದಕ್ಕೆ ಹೊರಗೆ ಬಂದಾದ್ಮೇಲೆ ಮಾತಾಡ್ಸಾಕತ್ತೀರಿ ನಾವೆಲ್ಲರೂ.
ಸುಮ್ಮನೆ
ಇವ್ರಿಗೆ ಇಲ್ಲೇ ರೋಡ್ನ್ಯಾಗ
ಇವತ್ತು ನಮ್ಮ ಜೋಡಿ ಯಾರು ಅಂತ ಹೇಳಿದ್ರೆ ಇವ್ರಿಗೆ ಕಾಮಿಡಿ ಕಿಂಗ್ ಅನ್ಬೋದು, ಲಪಂಗ್ ರಾಜ ಅಂತ ಹೇಳಿ.
ಫೋಟೋ ತೆಗೆಸ್ಕೊಳಕತ್ತೇವ್ರಿ ಈಗ ಫಸ್ಟ್ ಇಲ್ಲಿ.
ಆಲ್ಮೋಸ್ಟ್ ಇವ್ರ ವಿಡಿಯೋ ಅಂತೂ ಎಲ್ಲರೂ ಮುಂದೆ ಹೋಗಿರ್ತಾವೆ, ಎಲ್ಲರೂ ನೋಡಿರ್ತಾರೆ. ಹಂಗ ಯಾರ್ಯಾರು ನೋಡಂಗಿಲ್ಲ ನೋಡ್ರಿ, ಸಪೋರ್ಟ್ ಮಾಡ್ರಿ. ನನ್ನ ಬೆಸ್ಟ್ ಆಗ್ಬೇಕ್ರಿ, ನಮಗೂ ಬೆಸ್ಟ್ ನಮಗೂ ಹೇಳ್ರಿ.
ಫೈನಲಿ ನೋಡ್ರಿ, ಈಗ ನಾವೆಲ್ಲರೂ ಗಾಡಿಯಾಗ ಕುಂತ ಹೋಗಾಕತ್ತೀವಿ. ಫೈನಲಿ ನೋಡ್ರಿ, ನಮ್ಮ ಗಾಡಿ ನಮಗಿಲ್ಲಿ ಮನೆಗೆ ಡ್ರಾಪ್ ಮಾಡಿ ಹೋದ್ರಿ. ಈಗ ನಾವು ಮನೆಗೆ ಬಂದೀವಿ. ಮನೆಗೆ ಬಂದು ಫಸ್ಟ್ ಡ್ರೆಸ್ ಚೇಂಜ್ ಮಾಡ್ತೀವಿ ರೀ. ಈಗಂತೂ ನೋಡ್ರಿ ಮನೆಗೆ ಬಂದ ಡ್ರೆಸ್ ಚೇಂಜ್ ಮಾಡಿದ್ದೆ. ಸೊ I hope ನಮಗೆ ನಮ್ಮ ಬ್ಲಾಗ್ ಇಷ್ಟ ಆಗಿರ್ಬೇಕಾ. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ನಮ್ಮ ಚಾನಲ್ ಹಾಕತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತೆ ಭೇಟಿ ಆಗೋಣಂತ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ. Okay, take care, bye.